ಹಾಯ್, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತು ಅರ್ಲಿ ಮಾರ್ನಿಂಗೇ ನಾನು ಈ ವೀಡಿಯೋಸ್ ಎಲ್ಲ ತಗೊತಾ ಇರೋದು. ನಮ್ಮ ಮಕ್ಕಳಿಗೆಲ್ಲ ಶಿಬಿರ ಆಗಿತ್ತಲ್ಲ, ಸೊ ಅರ್ಲಿ ಮಾರ್ನಿಂಗ್ ನಾನು ರಿಟರ್ನ್ ಬ್ಯಾಂಗ್ಳೂರಿಗೆ ಬರಬೇಕಿತ್ತು. ನಮ್ಮ ಪಪ್ಪ ಬಸ್ ಸ್ಟಾಪ್ ಹತ್ರ ಡ್ರಾಪ್ ಮಾಡಿದ್ರು. ನಮ್ಮ ಮನೆಯಿಂದ ಅಲ್ಲಿಗೆ ಸ್ವಲ್ಪನೇ ದೂರ, ಬಟ್ ಫೋರ್ ಓ ಕ್ಲಾಕ್ ಎದ್ರಿಂದ ತುಂಬ ಕತ್ತಲೆ ಥರ ಇತ್ತು. ಅಲ್ಲಿ ಉಷಾ ಆಂಟಿ ಮತ್ತು ಜಗ್ಗ ಅಂಕಲ್ ಸಿಕ್ಕಿದ್ರು. ಸೊ ಅಲ್ಲಿಂದ ನಾನು ಡೈರೆಕ್ಟಾಗಿ ಮನೆಗೆ ಬಂದೆ. ತುಂಬ ಅಂದರೆ ಸ್ಟ್ರೈನ್ ಆಗಿಲ್ಲ. ಅರ್ಲಿ ಮಾರ್ನಿಂಗ್ ಬಂದಿದ್ದಕ್ಕೆ ಒಂದು ಅಡ್ವಾಂಟೇಜ್ ಆಯಿತು. ಯಾಕೆ ಅಂತ ಅಂದರೆ ಕ್ರೌಡು ಅಷ್ಟೊಂದು ರಶ್ ಏನು ಇರಲಿಲ್ಲ. ಫ್ರೀಯಾಗಿ ಒಂದು ಸ್ವಲ್ಪ ಹೊತ್ತು ಕೆಂಗೇರಿ ತನಕ ಬಂದಮೇಲೆ ಅಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಗೂ ಬಂದೆ. ಸೊ ಅಲ್ಲಿಂದ ಮಕ್ಕಳು ಸ್ಕೂಲ್ ಅಡ್ಮಿಷನ್ ಇತ್ತು. ಸೊ ಮಕ್ಕಳು ಸ್ಕೂಲ್ ಅಡ್ಮಿಷನ್ ಇತ್ತಲ್ಲ, ಸೊ ಅದಕ್ಕೋಸ್ಕರ ನಮ್ಮ ಮನೆಯವರೇ ಆ್ಯಕ್ಚುಲಿ ನಾವು ಬರೋಷ್ಟರಲ್ಲಿ ಟಿಫನ್ನು ಕೂಡ ಚಪಾತಿ ಮಾಡಿ ಇಟ್ಬಿಟ್ಟಿದ್ರು, ಅವ್ರನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಹೋಗಬೇಕಿತ್ತು ಅಂತ. ಸೊ ಈ ಸಲ ಹೆವಿ ಅಂದರೆ ಹೆವಿ ಫೀಸ್ ಮಾಡಿದರು. ಒಂದೊಂದು ಕಿಟ್ಟಿಗೆ ಒನ್ ಆ್ಯಂಡ್ ಹಾಫ್ ಲ್ಯಾಕ್ ತನಕ ಇದೆ ಫೀಸ್ ಕೂಡ. ಒಂದು ಮಗುಗೆ ಅಂದರೆ ಎಷ್ಟಾಗುತ್ತೆ ಹೇಳಿ? ಸೊ ನನಗಂತೂ ಇದು ಸಿಕ್ಕಾಪಟ್ಟೆ ಹೆವಿ ಅಂತ ಅನ್ನಿಸ್ತು, ನಾವು ಪೇ ಮಾಡ್ತಿರೋದಕ್ಕೂ ಅವ್ರು ಕೊಡ್ತಿರೋ ಫೀಡ್ಬ್ಯಾಕಿಗೂ ಕೂಡ. ಸೊ ನಾವು ಈ ಇಯರ್ ಆ್ಯಕ್ಚುಲಿ ಸ್ಕೂಲ್ನ ಚೇಂಜ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅವ್ರ ಪೇರೆಂಟ್ಸ್ ಓರಿಯೆಂಟೇಷನ್ ಸೆಷನ್ ಕೂಡ ಇಟ್ಟಿದ್ದರು. ನಮಗೆ ಆಫೀಸ್ ಕೂಡ ಇದ್ದಿದ್ದರಿಂದ ಮಾರ್ನಿಂಗೇ ಹೋಗಿದ್ವಿ, ಬಟ್ ಅಲ್ಲಿ ಡಿಲೇ ಆಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ಮತ್ತೆ ಅಲ್ಲಿಂದ ಅಂದರೆ ಇದು ನಾನು ಶೂಟ್ ಮಾಡ್ಕೊಂಡು ಕ್ಲಿಪ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಅವ್ರನ್ನ ಸ್ಕೂಲ್ ಚೇಂಜ್ ಮಾಡಿದ್ವಿ, ನಾವು ನ್ಯೂ ಸ್ಕೂಲಿಗೆ ಚೇಂಜ್ ಮಾಡಿದ್ದೀವಿ. ಅದು ನಮಗೆ ಓಕೆ ಅಂತ ಅನಿಸಿದೆ. ಮತ್ತು ಈ ಟೈಮ್ ಟೆಸ್ಟ್ ಆದಮೇಲೆ ನಾನು ಹೇಳ್ತೀನಿ ಇನ್ನೊಂದು ಲಾಗಲ್ಲಿ ಹೇಗಾಯಿತು ಅಂತ. ಮತ್ತು ನಾವು ವೀಕ್ಲಿ ವೀಕ್ಲಿ ಈಗ ನೋಡಿ ಹೇಗಾಗ್ಬಿಟ್ಟಿರುತ್ತೆ ಅಂತಂದರೆ, ಊರಲ್ಲಿ ಏನಾದರೂ ಇದ್ದರೆ ಕೂಡ ನಾವು ಹೋಗಲೇಬೇಕಿರುತ್ತೆ. ಸೊ ನಾವು ಮತ್ತೆ ಊರಿಗೆ ಹೊರಟ್ವಿ, ಅದರದ್ದೇ ಈ ಕ್ಲಿಪ್ಸು ಕೂಡ. ಸೊ ಒಂಥರ ಸ್ಟ್ರೈನು, ಅಂದರೆ ಈಗ ಊರಿಗೆ ಹೋಗೋದು ಬರೋದು ಎಷ್ಟು ಸ್ಟ್ರೈನ್ ಅಂತ ಅಂದರೆ ಸಿಕ್ಕಾಪಟ್ಟೆ ಸ್ಟ್ರೈನು. ನನಗಂತೂ ಸಿಕ್ಕಾಪಟ್ಟೆ ಬಾಡಿ ಪೇನೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಆ್ಯಕ್ಚುಲಿ ಬರೋಣ ಈ ಇದರಲ್ಲಿ ನಾನು ಲಾಸ್ಟ್ ಬಂದಾಗ ಆ್ಯಕ್ಚುಲಿ ನಾನು ಮಕ್ಕಳನ್ನ ಕರ್ಕೊಂಬಂದಿರಲಿಲ್ಲ, ಅಲ್ಲೇ ಇದ್ದರು. ಇದಕ್ಕೆ ಸ್ಕೂಲ್ನ ಚೇಂಜ್ ಮಾಡೋದಕ್ಕೋಸ್ಕರ ಮತ್ತೆ ಮಕ್ಳನ್ನ ಕರ್ಕೊಬರೋದಕ್ಕೆ ಅಂದ್ಬಿಟ್ಟು ನಾವು ಊರಿಗೆ ಹೋಗಿದ್ವಿ. ಇದಂತೂ ಈ ಜರ್ನಿ ಸಿಕ್ಕಾಪಟ್ಟೆ ಸ್ಟ್ರೈನೇ ಆಗೋಯ್ತು. ಯಾಕೆಂದರೆ ಎವ್ರಿ ವೀಕೆಂಡು ನಾನು ಊರಿಗೆ ಹೋಗಿ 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 ಸಾಕಾಗೋಗಿತ್ತು. ಇನ್ ಬಿಟ್ವೀನ್ that ಈಗ ಇವರು ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ಕೂಲ್ ಚೇಂಜಿಂಗ್ ಬೇರೆ ಇತ್ತಲ್ಲ, ಸೊ ಮಕ್ಳನ್ನ ಕರ್ಕೊಂಬರ್ಬೇಕಿತ್ತು. ನಮ್ಮ ಊರಿಗೆ ಹೋಗ್ತಾಯಿದ್ವಿ. ಆನ್ the way ಆಗ ನಾನು ಕ್ಲಿಪ್ಸ್ನ ತೊಗೊಂಡಿದ್ದು. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಂದಮೇಲೆ ಸೊ ಈ ಸ್ಕೂಲು ಹೆಂಗಾಗ್ಬಿಟ್ಟಿದೆ ಅಂದರೆ ಒಂಥರ it's like business marketing ಥರ. ಅಂದರೆ ಇಷ್ಟ ಇದೆಯಾ ಹೋಗಿ ಓದ್ಬೋದು ನೀವು. ಅಲ್ಲಿ ನೋಡಿ ನಮ್ಮದು ಆರೆಂಜ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಿಲ್ವ, ಇಲ್ಲಿಂದ ಬಸ್ ಸ್ಟಾಪಿಂದ ನೋಡಿದ್ರೇ ಅಲ್ಲಿ ಕಾಣಿಸ್ತಿದೆ, ಅಲ್ಲಿ ಝೂಮ್ ಹಾಕಿ ತೋರಿಸಿದ್ನಲ್ಲ. ಸೊ ಅಲ್ಲಿಂದ ಬಂದ್ವಿ. ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗೋಕ್ಕೆ ಸ್ಟಾರ್ಟ್ ಆಗೋಗಿತ್ತು ನನಗಂತೂ. ಹೋಗ್ಬಿಟ್ಟು ಟಿಫನ್ ಮಾಡೋಣ ಅಂತ ನಮ್ಮಮ್ಮ ಇಲ್ಲೇ ತಿಂಡಿ ಮಾಡ್ತಿದ್ದೀನಿ ಬಾ ಅಂತ ಅಂದಿದ್ರು.
ಹೋದ್ವಿ ಮನೆಗೆ. ಅಷ್ಟರಲ್ಲಿ ಇವರಿಬ್ರಿಗೂ ಕೂಡ ಪ್ಯಾಕ್ ಮಾಡಿಸ್ಕೊಂಡು ರಿಟರ್ನ್ ಕರ್ಕೊಬರ್ಬೇಕಲ್ವ, ಇವಾಗ ಹೋಗ್ತಿದ್ದೀನಲ್ಲ ಮತ್ತೆ ರಿಟರ್ನ್ ಇವ್ರನ್ನ ಕರ್ಕೊಂಡು ಬರ್ಬೇಕು ನಾನು. ಅಪ್ಪ ಎಷ್ಟು ಸ್ಟ್ರೈನ್ ಅಂದರೆ ಆನೆಸ್ಟ್ಲಿ ಆಫೀಸು, ಮನೆ, ಮಕ್ಕಳು ಅಂತ ವರ್ಕಿಂಗ್ ವುಮೆನ್ಗೆ ಸಾಕಾಗ್ಬಿಡುತ್ತೆ. ಯಾರಾದ್ರೂ ಇದೇ ಥರ ಲೈಫ್ನ ಲೀಡ್ ಮಾಡ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಅದ್ರಲ್ಲಿ ಕೂಡ ಇವರು ಊರಲ್ಲಿದ್ದರೆ ಆ್ಯಕ್ಚುಲಿ ನಮ್ಮಮ್ಮ ಅವ್ರಿಗೆ ಟೈಮ್ ಟು ಟೈಮ್ ಎಲ್ಲ ತಿನ್ನಿಸ್ಕೊಂಡು ಇದು ಮಾಡ್ತಾರೆ. ಪಾಪ ಅವ್ರಿಗೂ ಹೆಲ್ತ್ ಕಂಡೀಷನ್ ಅಷ್ಟು ಚೆನ್ನಾಗಿರಲಿಲ್ಲ. ಆಲ್ಮೋಸ್ಟ್ ಅಂದರೆ ಅವ್ರಿಗೂ ಪಾಪ ಇನ್ನು ಏಜ್ ಆಗ್ತಾ ಬರ್ತಾಯಿದೆ, ಅವ್ರಿಗಿರೋ ಬ್ಯುಸಿ ಇದರಲ್ಲಿ ಪಾಪ ಅವರು ಸ್ಕೂಲಿಗೆ ಹೋಗಬೇಕು, ಮತ್ತು ಮಕ್ಕಳನ್ನ ನಾವು ಅಲ್ಲೂ ಮಕ್ಕಳು ಇಲ್ಲೂ ಮಕ್ಕಳು ಅಂದರೆ ಸ್ಟ್ರೈನ್ ಆಗಲ್ವಾ? ಆದ್ರೂ ನಮ್ಮಮ್ಮ ಅವರು ಅಲ್ಲಿ ಇಲ್ಲಿ ಇರ್ತಾರೆ ಅಂತ ಅಂದ್ಬಿಟ್ಟು ನೋಡ್ಕೊತಿರ್ತಾರೆ. ಈಗ ಸಮ್ಮರ್ ವೆಕೇಷನ್ ಇದ್ದಿದ್ದರಿಂದ ಈಗ ಅವ್ರಿಗೂ ಮುಗಿದು ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಅವ್ರು ಸ್ಟಾರ್ಟ್ ಆಗಿದ್ದಾಗ ನನ್ನ ಮಕ್ಕಳನ್ನ ರಿಟರ್ನ್ ಕರ್ಕೊಂಡು ಬರಲೇಬೇಕಲ್ಲ, ಇವ್ರಿಗೂ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಇಲ್ಲಿದ್ದಾಗ ಆ್ಯಕ್ಚುಲಿ ಅಲ್ಲಿಗಿಂತ ಇವ್ರು ನಮ್ಮ ಮಕ್ಳು ಹೆಂಗೆ ಅಂದರೆ ತಿನ್ನೋದು ತುಂಬ ಲೇಜಿ, ತುಂಬ ಅಂದರೆ ತುಂಬ ಸೀರಿಯಸ್ಲಿ ಹೆಂಗೆ ಅಂದರೆ ಬಾಯಿಗೆ ತುಂಬ್ಕೊಂಬಿಡೋದು, ಇಲ್ದ್ರೆ ತಿಂತಾನೆ ಇರೋದು. ನಮ್ಗೆ ಹಸಿವಾಗ್ತಿದೆ ಅಂತಲೇ ಕೇಳಲ್ಲ ಆ್ಯಕ್ಚುಲಿ ಅವರು, ಆ ಥರ ಅಪ್ಪ ಅವ್ರನ್ನ ತಿನ್ನಿಸೋದು ಒಂದು ದೊಡ್ಡ ಸರ್ಕಸ್ ಅನ್ಬೋದು ನಮಗೆ. ಇದು ನೋಡಿ ನಮ್ಮ ಮನೆ ಮುಂದೆ ಕಲ್ಯಾಣಿ ಇದೆಯಲ್ಲ, ಅದು ನಾವು ಕ್ವಾರ್ಟರ್ಸಲ್ಲಿ ಇರೋದು. ಸೊ ಅಲ್ಲೆಲ್ಲ ಏನೋ ರಿನೋವೇಷನ್ ಥರ ಮಾಡ್ತಾರೆ, ಎಲ್ಲ ಕಲ್ಯಾಣ ಕಿತ್ತೋದು ಏನೋ ಒಂಥರ ಶೂಟಿಂಗ್ ಸ್ಪಾಟ್ ಥರ ಏನೋ ಮಾಡ್ತಾರಂತೆ.
ಬ್ಯಾಗ್ ಇಡು.
ಸೊ ಇವ್ರದ್ದು ಎಲ್ಲ ಆಯಿತು, ಮಕ್ಳದೆಲ್ಲ ಕರ್ಕೊಂಡು ಟಿಫನ್ ಎಲ್ಲ ತಿನ್ಕೊಂಡು ಲಾಸ್ಟಿಗೆ ಇದು ಬರೋಂಥದ್ದು. ಇವರಿಬ್ಬರು ನಮಸ್ಕಾರ ಮಾಡಿಕೊಂಡು ನಮ್ಮ ಅಮ್ಮಂಗೆ ಬಂದರು. ಸೊ ಓಕೆ, ನಾವು ಹೋಗೋದಕ್ಕೆಲ್ಲ ರೆಡಿ ಮಾಡ್ಕೊಂಬಿಟ್ವಿ. ಯಾಕೆಂದರೆ ಮತ್ತೆ ಬ ಸಂಜೆ ಆಯಿತು ಅಂದರೆ ಮಳೆ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಕರ್ಕೊಂಡು ಬೇಗ ಹೊರ್ಟೋಗ್ಬಿಡೋಣ. ಬಂದ್ವಿ, ಟಿಫನ್ ಮಾಡಿದ್ವಿ, ಮತ್ತೆ ರಿಟರ್ನ್ ಹೋಗ್ತಿದ್ದೀವಿ ಅಷ್ಟೇ ಇವ್ರನ್ನ ಕರ್ಕೊಂಡು. ಸೊ ಇವರಿಬ್ಬರು ಇಲ್ಲಿದ್ದಾಗ ಸ್ವಲ್ಪ ಸುಮಾರಾಗಿರ್ತಾರೆ ಇದು ಮಾಡೋದಕ್ಕೆ, ಯಾಕೆಂದ್ರೆ ನಮ್ಮಮ್ಮ ಎಲ್ಲೂ ಔಟ್ಸೈಡ್ ಬಿಡಲ್ಲ, ಒಳಗಡೆನೇ ಕೂಡ ಹಾಕೊಂಡಂಗೆ ಸಾಕೊಂಬಿಡ್ತಾರೆ. ಬಟ್ ಇಲ್ಲಿಗೆ ಬ್ಯಾಂಗ್ಳೂರಿಗೆ ಬಂದರೆ ಇವರು ನಾವು ಆಫೀಸಿಂದ ಬರೋದಿಗೆ ಅಷ್ಟರಲ್ಲಿ ಇವ್ರು ಸ್ಕೂಲಿಂದ ಒಂದು ಫೋರ್ ಓ ಕ್ಲಾಕಿಗೆ ರಿಟರ್ನ್ ಆಗಿರ್ತಾರೆ. ಆಮೇಲೆ ಸ್ವಲ್ಪ ಹೊತ್ತು ಆಟ ಗೀಟ ಆಡಿಕೊಂಡು ಮತ್ತೆ ಮನೆಗೆ ಬಂದುಬಿಟ್ಟಿರ್ತಾರೆ ನಾವು ಬರೋಷ್ಟರಲ್ಲಿ. ಈ ಥರ ಮಾಡ್ತಾರೆ. ಆಮೇಲೆ ಈ ಸಲ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು, ಯಾಕೆಂದರೆ ಬರೋಷ್ಟರಲ್ಲಿ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಳ್ಳೋದು ಏನೋ ಒಂದು ಮಾಡಿರೋದು ಮಾಡ್ತಿದ್ದಾರೆ. ನೋಡಬೇಕು, ಮಕ್ಳನ್ನ ಸಾಕೋದೇ ಒಂದು ದೊಡ್ಡ ವಿಷಯ ಅಲ್ಲ. ಈ ಸಲ ನನಗೆ ಅಂತ ಅಂದರೆ ಇವ್ರೇನು ನಾನು ಫಸ್ಟೇ ಬರಲಿ ಅಂತ ಕೇಳಲ್ಲ, ಬಟ್ ಆ ಕಾನ್ಸೆಪ್ಟ್ ಅರ್ಥ ಮಾಡಿಕೊಂಡು ಅವ್ರು ಏನು ಓದ್ತಿದ್ದಾರೆ, ಏನಕ್ಕೆ ಓದಬೇಕು ಅಂತ ಅರ್ಥ ಮಾಡಿಕೊಂಡು ಒಳ್ಳೆ ರೀತಿಲಿ ಹೋದರೆ ಸಾಕು. ಪರವಾಗಿಲ್ಲ, ನಮ್ಮ ಅಚ್ಚು ಸ್ವಲ್ಪ ಓದ್ತಾನೆ, ಅರ್ಥ ಎಲ್ಲ ಮಾಡ್ಕೊತಾನೆ, ಸ್ವಲ್ಪ ಲೇಸಿನೂ ಇದ್ದಾನೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅವನ್ನ ಪುಷ್ ಮಾಡ್ತಾನೇ ಇರಬೇಕು, ಇದನ್ನು ಮಾಡು ಮಾಡು ಅಂತ. ಅದು ಬಿಟ್ಟರೆ ಓಕೆ. ಇನ್ನು ಚಿಕ್ಕವನಂತೂ ಸಿಕ್ಕಾಪಟ್ಟೆ ಅವ್ನು ಬೋಲ್ಡು, ಇದು ಮಾಡ್ತೀನಾ ಮಾಡು, ಇಲ್ವಾ ಇಲ್ಲ, ಅವ್ನ್ದು ಆ ಥರ. ಕೂತ್ಕೊಂಡ್ರೆ ಓದ್ತಾನೆ ಅವನು, ಬಟ್ ತುಂಬ ತಲೆ ಹರಟೆ, ತೀಟೆ ಜಾಸ್ತಿ ಅವನು. ಸೊ ಅಲ್ಲಿಂದ ನಮ್ಮ ಪಪ್ಪ ಜೊತೆ ಮಕ್ಕಳು ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ರು. ಸೊ ಇವರಿಬ್ರಿಗೂ ಒಂದೊಂದು ಬ್ಯಾಗು, ನನಗೊಂದು ಬ್ಯಾಗು, ನಮ್ಮ ಮನೆಯವ್ರಿಗೊಂದು ಬ್ಯಾಗು ಹಿಂಗೆ ಹಾಕ್ಕೊಂಡು ರಿಟರ್ನ್. ಅವ್ರ ಊರಿಂದ ಬರಬೇಕಾದ್ರೇ ಆ್ಯಕ್ಚುಲಿ ಇದು ನಮ್ಮ ಅತ್ತೆ ಮನೆ ಕೂಡ ಅವ್ರು ಹೋಗಿದ್ರಿಂದ ಅವ್ನ ಬ್ಯಾಗಲ್ಲಿ ಇವ್ನು ಇಡಲ್ಲ, ಇವ್ನ ಬ್ಯಾಗಲ್ಲಿ ಅವನಿಲ್ಲ. ಏನು ಬುಕ್ಕು ಅಂತ ತೊಗೊಂಡು ಬಂದಿದ್ದಾರೆ ನಾಟಕ ಮಾಡಿಕೊಂಡು, ಅಲ್ಲೂ ಏನೂ ಓದಿಲ್ಲ. ಅಲ್ಲಿ ಬಸ್ಸಲ್ಲಿ ಆ್ಯಕ್ಚುಲಿ ಒಂದು ತಾತಪ್ಪ ಚೆನ್ನಾಗಿ ಹೇಳ್ತಾಯಿದ್ರು ಇವರು. ಬುಕ್ಸ್ ಮಾರ್ಕೊಂಡಿದ್ದಾರಂತೆ. ಈ ಏಜಲ್ಲಿ ಇವ್ರು ಮಾಡ್ತಿದ್ದಾರಲ್ಲ, ನಿಜ ಹೇಳ್ಬೇಕಂದ್ರೆ ಇವ್ರಿಗೆ sixty five seventy plus age ಆಗಿದೆ. ಅವರು ಈ ಥರ ಬಸ್ಸಲ್ಲಿ ಈ ಥರ ಪಾಸ್ ಮಾಡಿಕೊಂಡು ಅಥವಾ ಯಾವ್ದಾದ್ರು ಒಂದು ಇದರಲ್ಲೆಲ್ಲ ಹೋಗ್ಬಿಟ್ಟು ಈ ಥರ ಬುಕ್ಸ್ನೆಲ್ಲ ಸೇಲ್ ಮಾಡ್ತಾರಂತೆ. ಒಳ್ಳೇದೇ ಆ್ಯಕ್ಚುಲಿ. ಅವರು ಈ ಏಜಲ್ಲಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ ಇಂಡಿಪೆಂಡೆಂಟಾಗಿ ಅಟ್ಲೀಸ್ಟ್ ಅವ್ರದ್ದು ಏನೋ ಒಂದು ಮಾಡ್ತಿದ್ದಾರಲ್ಲ, ಅದು ಖುಷಿಯಾದ ವಿಚಾರನೇ. ಸೊ ನಾನು ಈ ಬುಕ್ಕನ್ನ ತಗೊಳ್ಳೋಣ ಇವನಿಗೆ ಅಂತ ನೋಡಿದೆ. ಅವನು ಈ ಬುಕ್ಕು ಆ ಬುಕ್ ಈ ಥರ ತುಂಬಾ ಬುಕ್ಸ್ ಇದ್ದಾವೆ ಇವ್ರಿಗೆ. ಹ್ಞೂ ಓಕೆ, ನಾನು ನೋಡಿ ಅಲ್ಲಿ ತುತ್ತಾಕೊಂಡು ತುತ್ತಾಕೊಂಡು ಕೂತಿದ್ದಾನೆ ಅಲ್ಲಿ ಊಟ ಮಾಡ್ತಾನೆ. ಬುಕ್ಸ್ ಅಂತ ಅಂದ್ರೂ ಇಲ್ಲಿ ತೊಗೊಂಬಂದು ತೊಗೊಂಬಂದು ತುಂಬೋದು, ಓದೋದು ಇಲ್ಲ. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಸ್ವಲ್ಪ ಆಗಿತ್ತು ಟೈಮು. ಸೊ ಮತ್ತೆ ಮನೆಗೆ ಬಂದ್ಬಿಟ್ಟು ಸಾಂಬಾರು ಮಾಡಿ ಅಡುಗೆ ಮಾಡಿ ಅವ್ರಿಗೆ ಊಟಕ್ಕೆ ಕೊಟ್ಟು ಸಾಕಾಗೋಗಿತ್ತು. ಆಮೇಲೆ ಇದರಲ್ಲೂ ಬಂದು ಇನ್ನೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಂದರೆ ಆ್ಯಕ್ಚುಲಿ ನಮ್ಮ ಅತ್ತೆ ಬಂದಿದ್ದರು. ಅವರು ಸ್ವಲ್ಪ ಬರಬೇಕಾದ್ರೆ ಊರಿಂದ ನಮ್ಮ ಮನೆಯವರು ಊರಿಗೆ ಹೋಗಿದ್ದು ಬಂದಿದ್ದರು ಆ್ಯಕ್ಚುಲಿ ಅವರು ನಮ್ಮನ್ನ ಜೊತೆ ಬಂದಾಗ. ಅವರಮ್ಮ ಅಲ್ಲಿ ಅವ್ರ ಮನೆಗೆ ಹೋಗಿದ್ದು ಬಂದಿದ್ದರು. ಅಲ್ಲಿಂದ ಸ್ವಲ್ಪ ನಮ್ಮ ಅತ್ತೆ ಹಾಲು ಸ್ವಲ್ಪ ಬೆಣ್ಣೆ ಕೊಟ್ಟು ಕಳಿಸಿದ್ರು. ಸೊ ಆ ಬೆಣ್ಣೆನ ಆಮೇಲೆ ಕಾಯಿಸೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅದನ್ನು ಫ್ರೀಝರ್ಗೆ ಹಾಕ್ಬಿಟ್ಟು ಕಾಯಿಸಿದ್ರೆ ನೀಟಾಗಿ ಎಲ್ಲ ಬರುತ್ತೆ. ಸೊ ಊರಿನ ಹಾಲು ಸಿಗೋದು ಅಪರೂಪ ಅಲ್ವಾ, ಹಾಲು ಕಾಯಿಸ್ತಾ ಇದ್ದೆ. ಹೆಂಗಾಗುತ್ತೆ ಅಂದರೆ ಇವಾಗೆಲ್ಲ ಇಷ್ಟು ರೆಡಿ ಮಾಡಿಕೊಂಡು ಮತ್ತೆ ಸಂಜೆಗೆ ನಾವು ಇದೆಲ್ಲ ಪ್ರತಿಯೊಂದು ಕಂಪ್ಲೀಟಾಗಿ ನಾನು ಫುಲ್ಲು ರೆಡಿಯಾಗಿ ಹೋಗ್ಬೇಕಿತ್ತಲ್ವ. ಸೊ ಎಲ್ಲ ನಾನು ನೈಟೇ ಸ್ವಲ್ಪ ಮಾಡ್ಕೊಂಬಿಟ್ಟಿರ್ತೀನಿ, ಇಲ್ಲಾಂದರೆ ಮಾರ್ನಿಂಗ್ ಸಿಕ್ಕಾಪಟ್ಟೆ ಕಷ್ಟ. ತಿಂಡಿ ಮಾಡಿ ಅವ್ರಿಗೆ ತಿನ್ನಿಸಿ ಮತ್ತೆ ಬ್ಯಾಗ್ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳಿಸಿ ನಾವು ರೆಡಿಯಾಗಿ ಹೋಗ್ಬೇಕಲ್ವ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡುತ್ತೆ. ಸೊ ಎಷ್ಟೇ ಬೇಗ ಎದ್ದು ಮಾಡ್ತೀನಿ ಅಂದರೂ ಟೈಮ್ ಅಂತೂ ಆಗ್ತಾ ಇರುತ್ತೆ. ಮಾರ್ನಿಂಗ್ ಟೈಮ್ ಅಂತೂ ಬೆಳಿಗ್ಗೆ, ಈವ್ನಿಂಗ್ ಓಕೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಬಿಡ್ಬೋದು, ಬಟ್ ಮಾರ್ನಿಂಗ್ ಅಂತೂ ರನ್ ಆಗ್ತಾನೆ ಇರುತ್ತೆ. ಒಂದು ಐದು ನಿಮಿಷ ಐದು ನಿಮಿಷ ಅಂದಂಗೆ ಅದು ಟೈಮ್ ಆಗೇ ಬಿಟ್ಟಿರುತ್ತೆ. ನಮ್ಮ ಮನೆಯವ್ರು ಅದೇ ಡೈಲಿ ಬೈತಿರ್ತಾರೆ, ಬೇಗ ಮಾಡೋಕ್ಕಾಗಲ್ವ ಬೇಗ ಮಾಡೋಕ್ಕಾಗಲ್ವ ಅಂತ. ಎಷ್ಟೇ ಬೇಗ ಮಾಡಿ ಟೈಮ್ ಅಂತೂ ಆಗ್ತಿರುತ್ತೆ. ಸೊ ನಾನು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು, ಯಾಕೆಂದರೆ ನೆಕ್ಸ್ಟು ಪೂಜೆ ಮಾಡ್ಸೋಣ ಅಂತ ಇದ್ವಿ ನಾವು. ಸತ್ಯನಾರಾಯಣ ಸ್ವಾಮಿ ಪೂಜೆ ಇಯರ್ಲಿ ಒನ್ಸ್ ನಾವು ಮಾಡಿಸೇ ಮಾಡಿಸ್ತೀವಿ. ಲಕ್ಷ್ಮೀ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಜನ್ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ. ಆ್ಯಕ್ಚುಲಿ ಈ ಸಲ ಅಯ್ಯಪ್ಪ ಸ್ವಾಮಿಗೆ ಆ್ಯಕ್ಚುಲಿ ಒನ್ ಒನ್ ವೀಕ್ ಆಗ್ತಿರೋದ್ರಿಂದ ನಮ್ಮ ಅಚ್ಚು ಒನ್ ಟೈಮ್ ಹೋಗಿದ್ದ ಫಸ್ಟ್ ಟೈಮು. ಸೆಕೆಂಡ್ ಟೈಮ್ ಚಿನ್ನಪ್ಪಿನ ಕರ್ಕೊಂಡು ಹೋಗೋಣ ಅಂತಿದ್ರು. ಅವನಿಗೆ ಈ ಅವನು ನಾವಿಲ್ಲದೆ ಇದ್ದಿದ್ದ ಟೈಮಲ್ಲಿ ಮರ ಹತ್ತೋದಕ್ಕೆ ಹೋಗಿ ತಲೆ ಹಿಟ್ ಮಾಡ್ಕೊಂಡಿದ್ದ. ಸೊ ಆ ಟೈಮ್ ಆಗಲಿಲ್ಲ. ಇದು ಥರ್ಡ್ ಇಯರ್ ಆ್ಯಕ್ಚುಲಿ ಈ ಸಲ ಹೋಗೋಣ ಅಂತ ಇದ್ದಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ. ಈ ಟೈಮ್ ಆದರೆ ತ್ರೀ ಟೈಮ್ಸ್ ಆಗುತ್ತೆ. ಒಂದು ವೀಕ್ಲಿ ವೀಕ್ ಅಂದರೆ ಅವ್ರಿಗೆ ಅವ್ರ ಆಫೀಸಲ್ಲೂ ಕೂಡ ರಜೆ ಕೊಡೋದು ನಿಜ ಕಷ್ಟ. ಅದಕ್ಕೋಸ್ಕರ ಅವ್ರು ಆಗಲ್ಲ ಅಂತ ಹೇಳ್ತೀರಿ ಈ ವರ್ಷ ಆದಮೇಲೆ. ಸೊ ಈ ವರ್ಷ ಹೋಗಿದ್ದು ಬನ್ನಿ ಅಂತ ಹೇಳಿದ್ದೆ. ನಮಗೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಆ್ಯಕ್ಚುಲಿ ನಮ್ಮದು ಫೋರ್ತ್ ಇಯರ್ ಕಂಪ್ಲೀಟ್ ಆಗಿದೆ. ಫಿಫ್ತ್ ಇಯರ್ ನೆಕ್ಸ್ಟ್ ರನ್ನಿಂಗು. ಅದರಲ್ಲಿ ಏನಾರು ಆಯ್ತಂದರೆ ಓಕೆ. ನಮಗೇನಿಲ್ಲ, ದೇವ್ರ ಪೂಜೆ ಮಾಡಿದ್ವಿ, ಎಲ್ಲ ಒಳ್ಳೆಯದೇ ಆಗಿದೆ ಅಲ್ವಾ, ಯಾರಿಗೂ ಏನಿದೇನಿಲ್ಲ. ಬಟ್ ಮಾಡ್ತಾ ಮಾಡ್ತಾ ಕಂಟಿನ್ಯೂ ಮಾಡ್ಕೊಂಡು ಅವ್ರಿಗೂ ಅವರು ಹೋಗ್ತಾ ಇರ್ತಾರೆ. ಬಟ್ ನಮಗೂ ವರ್ಕ್ ಪ್ರೆಷರು ಅದು ಇದು ಮಕ್ಕಳೆಲ್ಲ ಇರೋದ್ರಿಂದ ಪ್ರತಿಯೊಂದು ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಆದರೂ ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತಿರ್ತೀವಿ. ಪೂಜೆ ಪುನಸ್ಕಾರ ಅಂದರೆ ನಾವು ಮೊದಲಿಂದನೂ ಮಾಡ್ತಿದ್ವಿ, ಈಗಲೂ ಕೂಡ ಮಾಡ್ತೀವಿ. ನಮಗೊಂದು ನುಗ್ಗೆ ಸೊಪ್ಪು ಅಂದರೆ ನಾವು ತೋಟದಲ್ಲಿ ನುಗ್ಗೆ ಗಿಡ ಹಾಕೊಂಡಿರೋದ್ರಿಂದ ಫ್ರೆಶ್ಶಾಗಿ ಸಿಗುತ್ತೆ. ಸೊ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಾನು ವೀಕ್ಲಿ ಒಂದು ಟ್ವೈಸ್ ಆದರೂ ಇದನ್ನು ಪಲ್ಯ ಅಥವಾ ಎಗ್ ಬುರ್ಜಿ ಈ ಥರ ಏನಾದರೂ ಮಾಡ್ಕೊತಿರ್ತೀನಿ. ಈ ಟೈಮು ಒಂದು ಎಗ್ ಬುರ್ಜಿ ಮಾಡೋಣ ಅಂತ ನೆನ್ಕೊತಿದ್ದೆ, ಯಾಕೆಂದರೆ ಪೂಜೆ ಮಾಡೋದ್ರಿಂದ ಇನ್ನೊಂದು ಫಾರ್ಟಿ ಏಯ್ಟ್ ಡೇಸ್ ಮನೇಲಿ ಏನು ಮಾಡೋಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ. ರನ್ ಆಗುತ್ತೆ ಅಂದರೆ ಲೈಫು ಹೆಂಗೆ ಇವತ್ತು ಡೇ ಬೈ ಡೇ ಹೆಂಗೆ ರನ್ ಆಗುತ್ತೆ ಅಂತಲೇ ಗೊತ್ತೇ ಆಗಲ್ಲ. ಸೊ ಆ ಥರ ಸ್ಪೀಡಾಗಿ ಹೋಗ್ತಿರುತ್ತೆ. ನನಗಂತೂ ಆಫೀಸು, ಮನೆ, ಅಲ್ಲಿಂದ ಮತ್ತೆ ಮಕ್ಕಳಿರೋದ್ರಿಂದ ವೀಕ್ಲಿ ವೀಕ್ಲಿ ಹೋಗಬೇಕಿತ್ತು. ಅದು ಬಿಟ್ಟರೆ ಈಗ ನಮಗೂ ಕಮಿಟ್ಮೆಂಟ್ಸ್ ಅನ್ನೋದು ಇರೋದ್ರಿಂದ ವರ್ಕ್ ಮಾಡದೆ ಇರೋಕ್ಕೂ ಆಗಲ್ಲ ಅಲ್ವಾ. ಒನ್ ಬೈ ಒನ್ ನೋಡಿ ಸೆಗ್ರಿಗೇಟ್ ಮಾಡಿ ಮತ್ತೆ ಐಟಮ್ಸ್ ಎಲ್ಲ ಇಡೋಷ್ಟರಲ್ಲಿ ಯಪ್ಪ ನನಗೆ ಸಾಕಾಗ್ಬಿಟ್ಟಿರುತ್ತೆ one one time. But one one time free ಅನಿಸುತ್ತೆ ಸ್ಯಾಟರ್ಡೆ ಸಂಡೇ ಬಂದಾಗ. ನಾನು ಎವ್ರಿ ಟೈಮ್ ಯಾವಾಗಲೂ ಅನ್ಕೋತಿರ್ತೀನಿ ಕೂಡ, ಈ ಟೈಮ್ ಬರಬೇಕು, ಫ್ರೈಡೇ ಬಂದಾಗ ಒಂಥರ ಖುಷಿ, ಯಾಕೆಂದರೆ ಸ್ಯಾಟರ್ಡೆ ಸಂಡೇ ಸಿಕ್ಬಿಡ್ತಲ್ಲ ಅನ್ನೋ ಥರ. ಮಂಡೇ ಬಂದರೆ ಆ್ಯಸ್ ಯೂಶ್ವಲ್ ಆಗ್ತಿರುತ್ತೆ. ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಬೆಲ್ಲನ ಊರಿಂದ ಲಾಸ್ಟ್ ಟೈಮ್ ಬಂದಾಗ ತಂದಿದ್ದರು, ನಾನು ಹಿಂಗೆ ಎತ್ತಿ ಇಟ್ಟಿದ್ದೆ. ಅದಕ್ಕೆ ಏನು ಮಿಕ್ಸ್ ಮಾಡ್ದೇ ಇದು ಪ್ಯೂರ್ ಅಂತ ಹೇಳ್ತೀವಲ್ವ, ಆರ್ಗ್ಯಾನಿಕ್ ಬೆಲ್ಲ ಅಂತ ಅಲ್ಲೇ ಮಾಡಿಕೊಡ್ತಾರಲ್ಲ ಆ ಥರದ್ದು. ಸೊ ನಾನೇನು ಮಾಡಿದೆ, ಅದನ್ನು ತುಂಬ ಜಾಸ್ತಿ ದಿನ ಇಟ್ಟರೆ ಇದು ಮಾ ಹಾಳಾಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ಕರ್ಗಿಸ್ಬಿಟ್ಟು ಇಟ್ಕೊಂಡ್ರೆ ಬೇಕಾದಾಗ ಯೂಸ್ ಮಾಡ್ಕೊಬೋದಲ್ಲ ಸೋಸ್ಕೊಂಬಿಟ್ಟು ಅಂತ ಅಂದ್ಬಿಟ್ಟು ಸೋಸ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಹಾಂ, ಅಡುಗೆ ಮನೆಯೆಲ್ಲ ಪ್ರತಿಯೊಂದು ಕ್ಲೀನಿಂಗ್ ಮಾಡ್ಕೊಬೇಕಿತ್ತಲ್ಲ ಯಪ್ಪ. ಈ ಸಲ ಕ್ಲೀನಿಂಗ್ದು ತುಂಬಾ ಸೆಷನ್ ಇತ್ತು. ಎಷ್ಟು ಕ್ಲೀನ್ ಇವಾಗ ಮಾಡಿರ್ತೀವಿ ಅಂತ ತಿಳ್ಕೊಳ್ಳಿ, ಟೂ ಡೇಸಿಗೆ ಮತ್ತೆ ಹಂಗಾಗಿರುತ್ತೆ. ಈವನ್ ವಿಂಡೋಸಿಂದ ಹಿಡಿದು ಕಿಟಕಿ ಬಾಗಿಲಿಂದ ಹಿಡಿದು ನೀಟಾಗಿ ಒರೆಸ್ಕೊಂಡಿರ್ತೀನಿ, ಮತ್ತೆ ಮತ್ತೆ ಗಲೀಜು ಆಗ್ತಾನೇ ಇರುತ್ತೆ. ಏನು ಮಾಡೋದು? ನೀವು ಯಾವ ಥರ ವರ್ಕಿಂಗ್ ವುಮೆನ್ ಆಗಿ ಪ್ಲ್ಯಾನ್ ಮಾಡ್ಕೊತೀರಾ? ಏನಾದರೂ ಟಿಪ್ಸ್ ಇದೆಯಾ ಮಕ್ಕಳನ್ನ ಓದ್ಸೋದಕ್ಕೆ ಅವ್ರಿಗೆ ಅಂತ ಏನಾದ್ರೂ ಬೇರೆ ಏನಾದರೂ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಏನಾದ್ರು ಇತ್ತಂದರೆ ಹೇಳಿ. ಇದರಲ್ಲಿ ನಾನು ಆಲ್ಮೋಸ್ಟು ಹುರುಳಿಕಾಳು ಅಥವಾ ಬೇರೆ ಏನಾದರೂ ಮೊಳಕೆ ಕಟ್ಬಿಟ್ಟು ಸ್ವಲ್ಪ ಸಾಂಬಾರು, ಸಾಂಬಾರದೇ ಒಂದು ಹೆಡ್ಡೇಕು. ಮನೆಗೆ ಬಂದರೆ ಏನು ಗೊತ್ತಾ, ಸ್ವಲ್ಪ ಫ್ರೀಯಾಗಿರೋಣ ಅಂದ್ರೂ ಏನಪ್ಪ ಸಾಂಬಾರು, ಸಾಂಬಾರು ಇತ್ತಂದರೆ ಮುದ್ದೆ ರೈಸ್ಗೆ ಇಟ್ಕೊಂಬಿಡ್ಬೋದು. ಸೊ ಸಾಂಬಾರು ಇಲ್ಲ ಅಂತ ಅಂದರೆ ಹೆವಿ ಟೆನ್ಷನ್ ಹತ್ಕೊಂಡ್ಬಿಡುತ್ತೆ ನನಗಂತೂ. ಆಮೇಲೆ ಸಮ್ಟೈಮ್ಸ್ ನಾನು ಮನೆಗೆ ಇವಾಗ ಸಾಂಬಾರು ಮಾಡಬೇಕಂದ್ರೆ ನಾನು ಆಫೀಸಿಂದ ಹೋಗ್ಬೇಕಾದ್ರೆ ಥಿಂಕ್ ಮಾಡಿರ್ತೀನಿ, ಯಾವ ಸಾಂಬಾರು ಮಾಡೋಣ, ಓಕೆ ನೆನ್ನೆ ಉಪ್ಪು ಸಾಂಬಾರು ಮಾಡಿದ್ರೆ ಇವತ್ತೇನೋ ತರಕಾರಿ ಸಾಂಬಾರು, ಮಂಡೇಗೆ ರಸಮ್ಮು, ಹಿಂಗೆ ಏನಾರು ಥಿಂಕ್ ಮಾಡ್ಕೊಂಡು ಹೋಗಿಲ್ಲ ಅಂದರೆ ಆಗೋದಿಲ್ಲಲ್ವ. ಫಾಸ್ಟಾಗಿ ಅಲ್ಲಿ ಹೋಗಿ ಮಾಡಲೇಬೇಕು. ಬೇರೆ ಕೆಲಸ ಮಾಡೋಕ್ಕಿಂತ ಮುಂಚೆ ಫಸ್ಟು ಸಾಂಬಾರಿಗೆ ಇಟ್ಬಿಟ್ಟು ರೈಸ್ಗೆ ಇಟ್ಬಿಟ್ಟು ಮಿಕ್ಕಿದ್ದು ಪಾತ್ರೆ ಗೀತ್ರೆ ಇದ್ದರೆ ತೊಳ್ದು ಹಾಕ್ಕೊಂಬಿಡ್ತೀನಿ.
ಸಮ್ಟೈಮ್ಸ್ ಹೆಂಗಾಗ್ಬಿಡುತ್ತೆ ಅಂದರೆ ಮನೆಗೆ ಹೋದಾಗಲೂ ವರ್ಕು ಸ್ವಲ್ಪ ಇರುತ್ತೆ ನನಗೆ ಯಾವಾಗಲೂ ರೇರ್ ಕೇಸಲ್ಲಿ. ಸೊ ಆ ಟೈಮಲ್ಲಿ ವರ್ಕ್ ಮಾಡಿಕೊಂಡು ಜೊತೆಗೆ ಇದನ್ನೂ ಮಾಡಿಕೊಂಡು ಸಾಕಾಗುತ್ತೆ ಆಗ. ಅದು ಬಿಟ್ಟರೆ ಇನ್ನು ನಾರ್ಮಲ್ಲಾಗಿತ್ತ ಅಂದಾಗ ಓಕೆ. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಇವತ್ತು ಮಕ್ಕಳೆಲ್ಲ ಆಟ ಆಡೋಣ ಅಂತ ಹೇಳ್ತಿದ್ರು. ಸೊ ಅವ್ರು ಸ್ಕಿಪ್ಪಿಂಗ್ ಆಡ್ತಿದ್ರು, ನಮ್ಮ ಮನೆಯವರೇನೋ ವಾಕ್ ಮಾಡ್ತಿದ್ರು, ನಾನು ಹಂಗೆ ಓಡಾಡೋಣ ಅಂತ ಬಂದಿದ್ದೆ. ಹೀಗೆ ಈಗ ಇವ್ರನ್ನ ಅಡ್ಮಿಷನ್ ಕೂಡ ಆಯಿತು ಹೊಸ ಸ್ಕೂಲ್ಗೆ. ಫೀಸು, ಕಮಿಟ್ಮೆಂಟ್ಸು, ನಮ್ಮ ಲೋನ್ಗಳು, ಯಪ್ಪ ಅದೆಲ್ಲ ನೋಡ್ಕೊತಾ ಇದ್ದರೆ ಇನ್ನು ಯಾವಾಗ ಯಾವಾಗ ನಾವು ಕಮಿಟ್ಮೆಂಟ್ಸ್ ಇಲ್ದಿರೋ ಲೈಫ್ ಇರುತ್ತೆ ಹೇಳಿ. ಎಲ್ಲರಿಗೂ ಒಂದಲ್ಲ ಒಂದು ಕಮಿಟ್ಮೆಂಟ್ ಇದ್ದೇ ಇರುತ್ತೆ ಅಲ್ವಾ? ಕಮಿಟ್ಮೆಂಟ್ ಆ ಥರ ಕಮಿಟ್ಮೆಂಟ್ ಇದ್ದರೆ ಕೂಡ ಒಳ್ಳೆಯದೇ. ಮತ್ತು ನಮ್ಮ ಆಫೀಸಲ್ಲಿ ಬಂದು ಈ ಮಂತೆಲ್ಲ ಒಂಥರ ಸೆಷನ್ಸ್ ಅಂದರೆ ಒಂದು ರನ್ ಆ್ಯಂಡ್ ಫನ್ ಅಂತ ಒಂದು ಮಾಡಿದ್ರು ಇವೆಂಟು, ಮ್ಯಾರಥಾನ್ ಥರ. ಅದು ಅರ್ಲಿ ಮಾರ್ನಿಂಗ್ ನಾವು ಹೋಗಿರಲಿಲ್ಲ. ಸೊ ಇದು ಬಂದುಬಿಟ್ಟು ಎನ್ವಿರಾನ್ಮೆಂಟಲ್ ಡೇ ಸ್ಪೆಷಲ್ಗೆ ಆ ಥರ ಪಾಟ್ ಪೇಂಟಿಂಗ್ ಥರ ಮಾಡಿಸಿ ಅವರಿಗೆ ಒಂದೊಂದು ಗಿಡಗಳನ್ನ ಕೊಡ್ತಾಯಿದ್ರು. ಸೊ ನಾನು ಎವ್ರಿ ಇಯರ್ ಒಂದೊಂದು ಗಿಡ ತಂದು ತಂದು ನಮ್ಮ ಮನೆಯವ್ರು ಇಲ್ಲಿ ಹಾಕೋದಕ್ಕೆ ಜಾಗ ಇಲ್ಲ ಅಂದರೂ ಕೂಡ ಈ ಟೈಮ್ ಕೂಡ ತುಳಸಿ ತೊಗೊಬಂದಿದ್ದೆ, ಒಳ್ಳೆಯದಾಗತ್ತೆ ಅಂತ. ಮನಿ ಪ್ಲ್ಯಾಂಟು ಏನಾದರೂ ಸರಿ. ಆಮೇಲೆ ಈ ಟೈಮ್ ಬರಬೇಕಂದ್ರೆ ಸ್ವಲ್ಪ ಇದು ತೊಗೊಬಂದಿದ್ದೆ, ಪಿಜ್ಜಾ ಅಂದರೆ ಅದರಲ್ಲಿ ಕೆ ಎಫ್ ಸಿಲಿ ಬರ್ಗರು, ಇವ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅವರು ಎಗ್ ರೈಸು, ಕಬಾಬು ಪ್ಲಸ್ ಇದನ್ನು ತಿಂತಾಯಿದ್ರು ಇವತ್ತು. ಒನ್ ಒನ್ ಟೈಮ್ ಹಿಂಗೇನಾದರೂ ಇದು ನಿಜ ಹೇಳಬೇಕು, ನಾನು ಇದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ. ಎವ್ರಿ ಟೈಮ್ ಹಿಂಗೆ ಮಾಡಿದ್ರೂ ಒಂಥರ ಹಿಂಸೆ, ಅವಕ್ಕೂ ಒಂಥರ ಬೇಜಾರಾಗುತ್ತಲ್ಲ ಹೊರ್ಗಡೆಗೆ ಈ ಥರ ಕರ್ಕೊಂಡೋಗಿಲ್ಲ ಎಲ್ಲರೂ ಹಿಂಗೆ ಅಂತಾರೆ ಅಂತ. ಯಾವಾಗಾದರೂ ಇದ್ದಾಗ ಒಕೇಶ್ನಲ್ಲಿ ಹಿಂಗೆ ತಂದು ಕೊಟ್ಟಿರ್ತೀವಿ. ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ನಲ್ಲ, ಅದರಲ್ಲಿ ಸ್ವಲ್ಪ ಬಟ್ಟೆಗಳು ಅನ್ಯೂಸ್ಡ್ ಬಟ್ಟೆಗಳೇ ಚೆನ್ನಾಗಿರೋಂಥದ್ದೇ. ಸೊ ಅದೆಲ್ಲ ಇತ್ತು. ಮತ್ತು ಇಲ್ಲಿಗೆ ಸಮ್ಟೈಮ್ಸ್ ಏನು ಮಾಡ್ತಾರೆ ಅಂತ ಅಂದರೆ ಕೆಲವ್ರು ಬರ್ತಾರೆ, ಅಂದರೆ ಬಟ್ಟೆಗಳಿದೆಯಾ ಇದೇನಾರು ಇದೆಯಾ ಅಂತ ಕೇಳಿಕೊಂಡು. ಸೊ ಆ ಟೈಮು ನಾನು ಎಲ್ಲ ನೆತ್ತಿಟ್ಬಿಟ್ಟು ಇವತ್ತು ಆ್ಯಕ್ಚುಲಿ ಬಂದಿದ್ದರು ಅವರು, ಏನಾದ್ರೂ ಹಳೆ ಬಟ್ಟೆಗಳು ಅಥವಾ ಏನೋ ಒಂದು ಇದ್ದರೆ ಕೊಡಿ ಅನ್ನೋ ಥರ. ಸೊ ನಮ್ಮ ಮನೆಯವ್ರದ್ದು ನಮ್ಮದು ಮಕ್ಕಳದು ಏನಾರು ಇತ್ತಂದ್ರಲ್ಲ ಅದನ್ನು ಕೊಟ್ಬಿಟ್ಟಿದ್ದೆ ಅವ್ರಿಗೆ. ಅವರು ಬಂದು ಏನೋ ಅನಾಥಾಶ್ರಮಗಳಿಗೇನೋ ಕೊಡ್ತಾರಂತೆ. ಸೊ ಓಕೆ ಅಲ್ವಾ, ನಾವು ಅಟ್ಲೀಸ್ಟ್ ಯೂಸ್ ಮಾಡಿಲ್ಲ ಅಂದರೂ ಅವರಾದರೂ ಯೂಸ್ ಮಾಡ್ತಾರೆ. ತುಂಬ ಇಟ್ಕೊಂಡು ಇಟ್ಕೊಂಡು ಇದು ಮಾಡೋದಕ್ಕಿಂತ ಅಟ್ಲೀಸ್ಟ್ ಯೂಸ್ ಮಾಡ್ಕೊಳ್ಳೋರಾದ್ರು ಮಾಡಿಕೊಳ್ಳಿ ಅಂತ ಕೊಟ್ಬಿಟ್ಟೆ. ಅವ್ರು ಬಂದು ಕಲೆಕ್ಟ್ ಮಾಡ್ಕೊಂಡೋದ್ರು. ಇನ್ನೊಂದು ಟೈಮ್ ಏನು ಮಾಡಿದೆ ಅಂದರೆ ಸ್ವಲ್ಪ ರೇಷನ್ನು ಅಂದರೆ ಸ್ವಲ್ಪ ಅಕ್ಕಿ, ರಾಗಿ ಈ ಥರದ್ದು ಏನಾರು ಇತ್ತಂದರೆ ಒಂದು ಸ್ವಲ್ಪ ಕೊಟ್ಬಿಡ್ತಿದ್ದೆ.
ಸೊ ಕೊಟ್ಟಾದಮೇಲೆ ಮಾಮೂಲಿ ಅವ್ರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋದರು. ಅವ್ರು ಬ್ಯಾನರ್ ಹಾಕ್ಕೊಂಡು ಸ್ವಲ್ಪ ಇದನ್ನು ಸೌಂಡ್ ಮಾಡ್ಕೊಂಡು ಬಂದಿರ್ತಾರೆ. ನಮಗೇನಾದರೂ ಯೂಸ್ ಏನಿಲ್ಲ ಅಥವಾ ಇತ್ತಿತ್ತು ಅಂತಂದರೆ ನಾನೊಂದೆರಡು ಬ್ಯಾಗ್ ಆಗಷ್ಟಿತ್ತು. ಸೊ ಆ ಥರ ಯೂಸ್ ಆಗುತ್ತೆ ಅಂದರೆ ನಾನು ಕೊಟ್ಬಿಡ್ತೀನಿ. ನಾನು ತುಂಬ ಜಾಸ್ತಿ ಜಾಸ್ತಿ ತುಂಬ್ಕೊಳ್ಳೋಕೆ ಹೋಗಲ್ಲ, ಯಾಕೆಂದರೆ ಹಳೇದಿತ್ತಂದರೆ ಹೊಸದು ತೊಗೊಳಕ್ಕೂ ಆಗಲ್ಲ, ಜೊತೆಗೆ ಅದನ್ನ ಇಟ್ಕೊಂಡು ಏನು ಮಾಡೋದು, ಅದು ಅದ್ರ ಬದಲು ಅಟ್ಲೀಸ್ಟ್ ಯೂಸ್ ಮಾಡೋರ್ಗಾದ್ರು ಕೊಟ್ಬಿಡ್ಬೋದಲ್ಲ. ಎಲ್ಲ ಮಕ್ಕಳು ಆಟ ಆಡ್ತಾಯಿದ್ರು, ಇವರು ಆಟ ಆಡ್ತಾಯಿದ್ರು. ನಮ್ಮ ತನ್ವಿ ದೊಡ್ಡಮ್ಮ ನೀವು ಬರಲ್ವಾ ನಮ್ಮ ಪಾಪನ ನೋಡೋಕ್ಕೆ ಅಂತ ಕರಿತಾಯಿದ್ಲು. ಒಂಥರ ಮಕ್ಳ ಜೊತೆ ಸ್ವಲ್ಪ ಹೊತ್ತು ಅಲ್ಲೇ ನೋಡ್ಕೊಂಡು ಆಟ ಆಡಿಕೊಂಡು ಮೇಲ್ಗಡೆಗೆ ಬಂದೆ ನಾನು. ನನಗೊಂದೊಂದು ಸಲ ಅನ್ಸುತ್ತೆ ಇವ್ರು ಹಿಂಗೆ ಬರ್ತಾರಲ್ಲ ನಿಜ ಅದಕ್ಕೇನಂತ, ಬಟ್ ನಮಗೇನಕ್ಕೆ ಅಟ್ಲೀಸ್ಟ್ ನಾವು ಕೊಡೋದು ಕೊಟ್ಟಿರ್ತೀವಿ, ಆ ಥರ ಎಲ್ಲ ಇದು ಮಾಡೋಕ್ಕೆ ಹೋಗ್ಬಾರ್ದಲ್ವಾ. ಕೆಲವರು ಎಲ್ಲ ಚೆನ್ನಾಗಿದ್ದು ನೋಡ್ಕೊಳ್ಳೋದು ಕಷ್ಟ, ಬಟ್ ಅಟ್ಲೀಸ್ಟ್ ನಮಗೆ ಇಷ್ಟಾದರೂ ದೇವ್ರು ಕೊಟ್ಟಿದ್ದಾನಲ್ಲ ಅಂತ ಖುಷಿ ಪಡ್ಬೋದು. ಯಾಕೆ ಅಂತ ಅಂದರೆ ಲೈಫಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಅದರಲ್ಲಿ ನಮಗೆ ಲೈಫಲ್ಲಿ ಅಟ್ಲೀಸ್ಟ್ ಇಷ್ಟಾದರೂ ಕೊಟ್ಟಿದ್ದಾನೆ ಅಲ್ವಾ ದೇವರು. ಇದು ಕಂಪ್ಲೀಟ್ ಈ ವೀಕ್ದೆಲ್ಲ ಏನೇನಿರುತ್ತೆ ಎಲ್ಲ ಕ್ಲಿಪ್ಪಿಂಗ್ಸ್ನು ಆ್ಯಡ್ ಮಾಡಿ ಲಾಗ್ ಮಾಡಿದ್ದು. ಸೊ ಈ ಸಲ ಊರಿಗೆ ಹೋದಾಗ ಮ್ಯಾಂಗೋಸ್ ಕೂಡ ತಂದಿದ್ವಿ, ಅದು ಚೆನ್ನಾಗಿತ್ತು. ಆಮೇಲೆ ಈ ವೀಕಲ್ಲಿ ನಮ್ಮ ಆ್ಯಕ್ಚುಲಿ ಇವರು ನನಗೆ ಕೊಲೀಗ್ಗೆ, ನಾನು ಲಾಸ್ಟ್ ಸ್ಕೂಲಲ್ಲಿ ವರ್ಕ್ ಮಾಡಬೇಕಾದ್ರೆ ಅವ್ರ ಮನೆ ಬನ್ನಿ ಬನ್ನಿ ಅಂತ ತುಂಬ ಸಲ ಕರೆದಿರೋ, ನಾನು ಹೋಗಿರಲಿಲ್ಲ, ಹೋಗಿದ್ದೆ. ಮನೆ ಮಾತ್ರ ಸಖತ್ತಾಗಿತ್ತು, ಒಂಥರ ವಿಲ್ಲಾ ನೋಡ್ದಂಗೆ. ಎಷ್ಟು ಚೆನ್ನಾಗಿ ಫರ್ನಿಶ್ಡಾಗಿ ಮಾಡಿದರು ಅಂತ ಅಂದರೆ ತುಂಬ ಚೆನ್ನಾಗಿತ್ತು. ಅವರು ಪಾಪ ಹೋದಾಗ ಗೀ ರೈಸು, ಚಿಕನ್ನು ಪ್ಲಸ್ ಇದು ವಡೆ ಕೂಡ ಮಾಡಿದ್ರು ನೋಡಿ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತಂತ ಅಂದರೆ ನಾನು ನೋಡಿ ನೋಡ್ತಿದ್ದಂಗೆ ಸೊ ಎಷ್ಟೊಂದು ತಿಂದೆ. ಮತ್ತು ಮಕ್ಳಿಗೂ ಕೂಡ ಅವರು ಬಿಸಿದು ಮಾಡಿಕೊಟ್ಟಿದ್ರು. ಸೊ ನಾನು ಒಂದು ಆಫ್ಟರ್ನೂನ್ ಹೋಗ್ಬಿಟ್ಟು ಈವ್ನಿಂಗ್ ಬಂದೆ. ಅಲ್ಲಿ ತನಕ ಮಾತಾಡಿಕೊಂಡು ಅದು ಇದು ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಬಟ್ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಅವ್ರ ಮನೆ ಕೂಡ ನಂಗೆ ಸಖತ್ ಇಷ್ಟ ಆಯಿತು. ಅವ್ರು ಇವಾಗ ಹೊಸ್ದಾಗಿ ಮನೆ
ತಗೋಬೇಕಾಗಿತ್ತು ಗೀ ರೈಸು.
ಸೊ ನೋಡಿ ಅವ್ರ ಕಡೆ ಇದನ್ನು ಪಿಕಲ್ ಮಾಡಿ ಒಂದು ವರ್ಷದ ತನಕ ಇಟ್ಕೊತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ತು ಘಮ ಘಮ ಅಂತಿರುತ್ತೆ, ಮತ್ತು ಕೆಡೋದು ಇಲ್ಲ. ಅವ್ರ ಕೈ ಕೈಯಲ್ಲಿ ಕೆಲವ್ರು ಹಾಕಿದ್ರೆ ಆ ಥರ ಅಂತೆ. ತುಂಬ ಚೆನ್ನಾಗಿತ್ತು. ಅವ್ರು ಹೇಳ್ತಾರೆ ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಬರ್ತೀನಿ ಅಂತ. ನನ್ನ ನನಗಿಂತ ಜಾಸ್ತಿ ನನ್ನ ಮಗ ಅಚ್ಚು ಚೆನ್ನಾಗಿ ತಿಂತಾನೆ ಇದನ್ನು. ನೆಕ್ಸ್ಟು ಪೂಜೆಗೆ ಬಂದಾಗ ಆ್ಯಕ್ಚುಲಿ ಅವ್ರು ತಂದ್ಕೊಟ್ಟಿರೋ ಆ ಕ್ಲಿಪ್ಪಲ್ಲಿ. ಸೊ ಸಂಜೆ ಸ್ನ್ಯಾಕ್ಸ್ ಜೊತೆಗೆ ಇದನ್ನು ತಿನ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಇವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಆ್ಯಕ್ಚುಲಿ ಮ್ಯಾಮು. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಅದು ಐದು ಐದು ನಿಮಿಷ ಹತ್ತು ಹತ್ತು ನಿಮಿಷಕ್ಕೂ ಏನಾದರೂ ಒಂದು ಮಾಡಿಬಿಡ್ತಾರೆ. ಸಖತ್ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ಅಲ್ಲೇ ಮಾಡಿರಲ್ಲ, ನಾನಂತೂ ನಮ್ಮನೆ ಉದ್ನೋಡೆ ಅಂತೂ ನಾನು ಮಾಡಿರಲಿಲ್ಲ. ಇವ್ರು ಮಾಡಿದಾಗಲೇ ನಾನು ಇಲ್ಲೇ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ಇದೇ ಮನೆ ಬಿಲ್ಡಿಂಗ್ ಸಖತ್ತಾಗಿತ್ತು.
ಅಲ್ಲಿಂದ ಬಂದ್ನಲ್ಲ, ಅವ್ರಿಗೆ ಕಳಿಸಿದ್ದೆ. ಮಕ್ಕಳು ನೋಡಿ ಖುಷಿಯಾಗಿ ತಿಂತಿದ್ದಾರೆ ಅಂತ. ಇವ್ರಿಗೂ ಮಾಡಿಕೊಟ್ಟಿದ್ರು ಆ್ಯಕ್ಚುಲಿ ಅವರು, ತೊಗೊಂಡೋಗಿ ಮಕ್ಕಳು ಇರ್ತಾರಲ್ಲ ಅಂತ ಅಂದ್ಬಿಟ್ಟು. ಇವ್ರಿಗೆ ಸ್ಕೂಲ್ ಇತ್ತು, ಇವರು ಬರೋಷ್ಟ್ರಲ್ಲಿ ಬಂದ್ಬಿಡೋಣ ಅಂದ್ಬಿಟ್ಟು.
इसकी पॉकेट में देखो। ओ सर, मैं बोल रहा था ना इसकी जेब से मेरे पैसे निकलेंगे। मेरे पास क्या सबूत है ये पैसे तेरे हैं? अरे सर, इसमें सबूत की क्या बात है, मेरे पैसे चुरा के भाग गया, जब मैंने आपको फोन करके बुलाया यहाँ पे। कानून क्या मांगता है? सबूत है तो बता, नहीं तो ये पैसे मैं रखूंगा। अरे सर, पर आप क्यों रखोगे? ये पैसे तो मेरे हैं। एक काम करते हैं, ये पैसे आधे आधे रख लेते हैं, आधे पैसे तुम
ಅಚ್ಚು ತಗೋ ತಗೊಳ್ಳೋ.
पैसों का करेगा क्या?
ಹೌದಾ?
और पैसे ले जाओ।
ಚೆನ್ನಾಗಾಯ್ತಾ?
पिटवा।
ಎಲ್ಲ ಅವನು.
ಅಮ್ಮ ಕರೀತೆ ಬಾ.
ತಗೋ ಚಿನ್ನ. ಚೆನ್ನಾಗಾಯ್ತಾ
Actually home made ice cream ಮಾಡಿದ್ದೆ. ನೋಡಿ ಈ ವ್ಲಾಗ್ ಹೇಗಿತ್ತು ಕಮೆಂಟ್ ಮಾಡಿ.